ದರ್ಗಾ ಇದೆ ನಮ್ಮ ಕಣ್ಣೆದುರುಗಡೆನೆ, ಪ್ರತಿ ವರ್ಷ ಉರ್ಸ್ ಮಾಡ್ಕೊಂಡು ಹೋಗ್ತಾರೆ. ಮತ್ತು ವಿಶೇಷವಾಗಿ ಒಂದು ನಮ್ಮ ತಾಲೂಕಿನಲ್ಲೇ ಒಂದು ಪ್ರಸಿದ್ಧಿ ಪಡೆದಂತ ಮುನೇಶ್ವರ ದೇವಸ್ಥಾನ. ಇಡೀ ಸುತ್ತಮುತ್ತಲು ಗ್ರಾಮದಲ್ಲಿ ನಮ್ಮಗಳಲ್ಲಿ ಹಿಂದೂ ಪದ್ಧತಿಯಲ್ಲಿ ಮುಂದೆ ಅವರ ಅಂತ ಮಾಡ್ತೀವಿ, ಮುನೇಶ್ವರ ದೇವರ ಅಂತ. ಈ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಮಕ್ಕಳಿಗೆ ಮೊದಲನೇ ಮುಡಿ ಕೊಡ್ತಕ್ಕಂಥ ಗ್ರಾಮ ಈ ಕೊತ್ತಮಂಗಲ ಗ್ರಾಮದಲ್ಲಿ ಮುನೇಶ್ವರ ದೇವಸ್ಥಾನ ನೆಲೆಸಿದ್ದಾರೆ. ಸೊ ಹಾಗಾಗಿ ಇನ್ನೂ ಹೆಚ್ಚಿನ ಶ್ರದ್ಧೆಯನ್ನು ವಹಿಸಿ ಗ್ರಾಮಸ್ಥರೆಲ್ಲ ಕೂಡಿಸ್ಕೊಂಡು ಹರಿಯವರು ಒಳ್ಳೆಯ ಒಂದು ಕಾರ್ಯವನ್ನ ಇವತ್ತೊಂದು ದಿವಸ ವಿಶೇಷವಾಗಿ ಗಂಗಮ್ಮ ದೇವಿಯ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಮತ್ತು ಇನ್ನೂ ಒಂದು ವಿಶೇಷ ಏನಂದ್ರೆ, ವಿಶ್ವ ಹೆಣ್ಣು ಮಕ್ಕಳ ದಿನ ಇವತ್ತು. ನೋಡಿ ಎಂತ ಸಾಮರಸ್ಯ ಅಥವಾ ಒಂದು ಕೋಇನ್ಸಿಡೆನ್ಸ್ ಅಂತ ಹೇಳ್ತೀವಲ್ಲ, ಅಂತ ದಿವಸನೇ ಒಂದು ಶಕ್ತಿ ದೇವತೆಯ ಪ್ರತಿಷ್ಠಾಪನೆ ಗ್ರಾಮದಲ್ಲಾಗಿದೆ. ವಿಶೇಷವಾಗಿ ಹೆಣ್ಮಕ್ಳಿಗೆ ಒಳ್ಳೇದಾಗ್ಲಿ. ಸೊ ಗ್ರಾಮದ ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಪ್ರಜೆಗೂ, ನಾಗರಿಕರಿಗೂ ಒಳ್ಳೇದಾಗ್ಲಿ. ಈ ಗ್ರಾಮದಲ್ಲಿ ನಮ್ಮ ಅವಧಿಯಲ್ಲಿ, ಕೊತ್ತೂರು ಮಂಜುನಾಥ್ರವರ ಶಾಸಕತ್ವದ ಅವಧಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಾವು ಈ ಗ್ರಾಮದಲ್ಲಿ ಮಾಡಿಸ್ಕೊಟ್ಟಿದ್ದೇವೆ. ಸೊ ಈ ಗ್ರಾಮದಲ್ಲಿ ಪ್ರತಿಯೊಬ್ಬರು ಸಹ ನಮಗೆಲ್ಲ ಒಳ್ಳೆ ಯಾವುದೇ ಚುನಾವಣೆ ಇರಲಿ ಒಳ್ಳೆ ಸಹಕಾರವನ್ನು ಕೊಟ್ಕೊಂಡು, ಸೊ ಕಾಂಗ್ರೆಸ್ ಪಕ್ಷದ ಬೆಂಬಲವನ್ನು ಕೊಟ್ಕೊಂಡು ನೀವೆಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ಆ ದೇವಿಯ ಆಶೀರ್ವಾದದೊಂದಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರ ಕೊಡಿ. ಮುಂದಿನ ಬರ್ತಕ್ಕಂಥ ಎಲ್ಲ ವಿಧದ ಚುನಾವಣೆಗಳಲ್ಲೂ ಸಹ ನಮ್ಮ ಪಕ್ಷಕ್ಕೆ ಬೆಂಬಲ ಕೊಡಬೇಕು. ದೇವರ ಸನ್ನಿಧಿಯಲ್ಲಿ ನಾನು ನಿಮ್ಮನ್ನ ಕೇಳ್ಕೊಳ್ತೇನೆ. ಮತ್ತೊಮ್ಮೆ ಗ್ರಾಮಸ್ಥರಿಗೂ ಸುತ್ತಮುತ್ತಲಿನ ಎಲ್ರಿಗೂ ಶುಭವಾಗ್ಲಿ. ಆ ದೇವಿಯ ಆಶೀರ್ವಾದ ಎಲ್ರಿಗೂ ಲಭಿಸ್ಲಿ. ಸುತ್ತಮುತ್ತಲು ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ ವಂದಿಸಿ ಎಲ್ರಿಗೂ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಗಂಗಮ್ಮ ತಾಯಿ.